ಹೈಯರ್ ಆಫೀಸರ್ ಬಂದು ನನಗೆ ಬಾಯಲ್ಲಿ ಸಮೋಸ ಊಟ ಇಲ್ಲದಕ್ಕೆ ನಿದ್ದೆ ಕಟ್ಟಿದ್ರು, ಊಟ ತಿಂತಾ ಇದ್ರೆ ಅವರೇ ತಿನ್ಸಿರೋದು ಜ್ಞಾಪಕ ಇದಾವೆ. ಅಷ್ಟು ಕೋಆರ್ಡಿನೇಷನ್ ಇತ್ತು ನಮ್ಮ ಆಫೀಸರ್ ಜೊತೆ. ನೀನು ಮೆಸೇಜ್ ಫಾಸ್ಟಾಗಿ ಮಾಡ್ತೀಯ, ಮಾಡ್ತಾ ಇರು ಅಂತ ಹೇಳಿ. ಊಟಕ್ಕೆ ಕುತ್ಕೊಂಡ್ರೆ ಈ ಒಂದು ಮೆಸೇಜ್ ನಿಂತೋಗ್ಬಿಡ್ತತೆ, ಈ ಮ್ಯಾಟ್ರ್ ನಿಂತೋಗುತ್ತೆ. ಹಂಗಾಗಿ ಸರ್ರೇ ನಮ್ಗೆ ಊಟ ಮಾಡಿಸಿರೋಂಥ ನಿದರ್ಶನ ತುಂಬಾ ಸಂತೋಷ ಆಯ್ತು. ಅಮ್ಮನ ತುತ್ತಿಗೂ ಅವ್ರ ತುತ್ತಿಗೂ ವ್ಯತ್ಯಾಸನೇ ಇರಲಿಲ್ಲ.
ಅಂದ್ರೆ ನೀವು ಊಟ ಮಾಡ್ತಾ ಇದ್ರೆ ಕೈಯಲ್ಲಿ ಮೆಸೇಜ್ ಇದು ಟ್ರಾನ್ಸ್ಫರ್ ಆಗಲ್ಲ ಅನ್ಬಿಟ್ಟು ಅವ್ರು ಊಟ ಮಾಡಿಸ್ ನೀವು ನಿಮ್ಮ ಕಾರ್ಯವನ್ನು ಮಾಡ್ತಾ ಇದ್ರಿ.
ಖಂಡಿತ ಖಂಡಿತ. ಅಮ್ಮನ ತುತ್ತನ್ನೇ ಎರಡನೇ ಅಮ್ಮನ ತುತ್ತು ಅಂತಲೇ ಅಂದ್ಕೋಬೋದು ನಾವು ಅವ್ರನ್ನ.
ಕಾರ್ಗಿಲ್ ಯುದ್ಧ ಅಲ್ಲಿ ಸೊ ಕೋಡಿಂಗ್ ಇದು ಮೆಸೇಜ್ ಕಳಿಸ್ಬೇಕಂತ ನಿಮ್ಗೆ ಯಾವ್ದಾದ್ರು ಒಂದು ಘಟನೆ ಮರೆಯೋದಕ್ಕೆ ಆಗೋದಿಲ್ಲ ನಾನು ಅಲ್ಲಿ ಇದ್ದಾಗ, ಸೈನಿಕರ ಇದ್ದಾಗ ಅಂತಂದ್ರೆ ಯಾವ್ದು?
ಶೂರ್ ಶೂರ್, ಅದು ಯಾವಾಗಾರು ನಾನು ಎಕ್ಸಾಂಪಲ್ ಕೊಡ್ತಾ ಇರ್ತೀನಿ. ಅದಕ್ಕಿಂತ ಮುಂದೆ ಒಂದು ದೊಡ್ಡ ಘಟನೆ ನಡೀತು. ಕುಳಿಗಾಮ್ ಅಂತ ಒಂದು ಬ್ರಿಡ್ಜ್ ಇದೆ, ಆ ಮರದಲ್ಲಿ ಕಟ್ಟಿದ್ದಾರೆ. ಆವತ್ತು ಯಾರೂ ಆಪರೇಟರ್ ಸಿಗದ ಕಾರಣಕ್ಕೆ ನನ್ನನ್ನು ರೋವರ್ ಆಪರೇಟರ್ ಆಗಿ, ಅಂದ್ರೆ ಒಬ್ಬ ಕಮಾಂಡಿಂಗ್ ಆಫೀಸರ್ಗೆ ಇನ್ಫಾರ್ಮೇಶನ್ ಆಪರೇಟರ್ ಅಂತ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ನನಗೆ ಕೊಟ್ಟರು. ನಾನು ಕಮಾಂಡಿಂಗ್, ಮೂವರೇ ಇರ್ತೀವಿ, ಡ್ರೈವರು, ಕಮಾಂಡಿಂಗ್ ಆಫೀಸರು, ನಾನು, ಹಿಂದ್ಗಡೆ ಗಾಡಿ ಇರುತ್ತೆ. ಇಷ್ಟು ಜನ ಹೋಗ್ತಾ ಇದ್ವಿ. ಅದು ಮಣ್ಣು ಯಾಕೋ ನನಗೆ ಹೊಸದು ಕಾಣ್ತು ಅಲ್ಲಿ ಆ ಬ್ರಿಡ್ಜ್ ಮೇಲೆ. ಆ ಬ್ರಿಡ್ಜ್ ಮೇಲೆ ಹೊಸ ಮಣ್ಣು ಕಂಡಾಗ ನಾನೇನು ಮಾಡಿದೆ, ಡ್ರೈವರಿಗೆ ನಿಲ್ಲಿಸ್ಬಿಡಿ ಅದನ್ನ ಅಂತ ಹೇಳಿದೆ ಗಾಡಿನ. ಅವರು ಕಮಾಂಡೆಂಟ್ ನಿಲ್ಲಿಸ್ಬೇಡ ಅಂತಂದ್ರೆ ನಾನೇನು ಮಾಡಿದೆ, ಡ್ರೈವರಿಗೆ ಹಿಂದ್ಗಡೆಯಿಂದ ಹೇಳಿದೆ. ನಮ್ಮ ಅದೃಷ್ಟ ಅಂದ್ರೆ ಆ ಡ್ರೈವರ್ ಬಂದು ನಮ್ಮ ಕರ್ನಾಟಕದವ್ರೆ, ತಮ್ಮಯ್ಯ ಅಂತ ಹೇಳಿ. ತಮ್ಮಯ್ಯ, ನಿನ್ ಗಾಡಿ ನಿಲ್ಲಿಸ್ತೇ ಇಲ್ವಾ? ನಾನು ಹೇಳ್ತಾ ಇದ್ದೀನಲ್ಲ, ನಾವು ಎಷ್ಟು ಸರ್ ಆಮೇಲೆ ಗೊತ್ತಾಗುತ್ತೆ, ಎಲ್ಲರೂ ಚೆನ್ನಾಗಿರ್ಬೇಕಂದ್ರೆ ಗಾಡಿ ನಿಲ್ಸೋಣ, ಹಣ ನಿಲ್ಸಕ್ಕಾಗಲ್ಲ ಅಂತ ನಾನು ಕೊಳಪಟ್ಟಿನ ಹಿಡಿದು ಹೇಳಿದೆ. ಗಾಡಿ ನಿಲ್ಲಿಸ್ತಾ, ನಾನು ಗಾಡಿ ನಿಲ್ಸನೆ. ಅಲ್ಲಿ ಕುಕ್ಕರಲ್ಲಿ ಬಾಂಬ್ ಇಟ್ಟಿದ್ರು, ಬ್ಲಾಸ್ಟ್ ಆಗಿ 18 ಅಡಿ ಆಯಿತು. ಆ ಇಡೀ ಬ್ರಿಡ್ಜ್ ಛಿದ್ರ ಛಿದ್ರ ಆಯಿತು. ಅವತ್ತೇ ನಾವು ಎಲ್ಲರೂ ಡೆತ್ ಆಗಬೇಕಾಗಿತ್ತು. ಅದು ಒಂದು ದೊಡ್ಡ ಘಟನೆ.
ಒಟ್ಟಾರೆ ನೀವೇನಾದ್ರೂ ಗಾಡಿ ನಿಲ್ಲಿಸ್ತಾ ಇರ್ಲಿಲ್ಲ ಅಂದ್ರೆ ಅವತ್ತೆಲ್ಲರೂ ಕೂಡ.
ನಮ್ಮ ಕಮಾಂಡಿಂಗ್ ಆನಂದ್ ಸಿಂಗ್ ಡಾಗರ್ ಅಂತ ಹೇಳಿ ತುಂಬಾ ದೊಡ್ಡ ಮನುಷ್ಯ, ಒಳ್ಳೆಯವರು. ಬಟ್ ಅವರು ಯಾವತ್ತು ಕಮಾಂಡಿಂಗ್ ಆಫೀಸರ್ ಟೈಪ್ ನೋಡ್ತೀನಿ. ನನಗೆ ಅವತ್ತು ಒಂದು ಡೇಟ್ ಹೊಡೆದ್ರು, ನೀನೇ ಯಾರು ಗಾಡಿ ನಿಲ್ಸಕ್ಕೆ ಅಂತ ಹೇಳಿ. ಬಟ್ ಆಮೇಲೆ ಲಾಸ್ಟ್ ಆದಾಗ ನನ್ನ ತಪ್ಪು ಕಂಡು ಕಣ್ಣೀರಿಟ್ರು. ಸೊ PUCಯಲ್ಲಿ ಇದ್ದಾಗ ನಾನು ಮೈರಡ ಪ್ಲಾನ್ ಪ್ರಾಜೆಕ್ಟ್ ಅಂತ ಇತ್ತು ಅವಾಗ ಒಂದು NGO. ಆ NGOದಲ್ಲಿ ಸೆಲೆಕ್ಟ್ ಆದೆ ನಾನು ಟೀಚರ್ ಆಗಿ. ಸೊ ಆವಾಗಲಿದ್ದೆಲ್ಲ ಅಭ್ಯಾಸ ಆಯಿತು. ಬಟ್ ನನ್ನ ಹಂಬಲ MSc mathematics ಮಾಡಬೇಕೆಂಬ ಹಂಬಲ ಇತ್ತು. ಬಟ್ BSc complete ಆಯಿತು. BScನಲ್ಲಿ ಕಂಪ್ಲೀಟ್ ಆದ ತಕ್ಷಣವೇ ನನಗೆ ನಮ್ಮ ಅಣ್ಣರು ಆಲ್ರೆಡಿ ಮಿಲಿಟ್ರಿಯಲ್ಲಿ ಇದ್ದರು. ಇನ್ನು ಇಲ್ಲ, ಜೀವನೋಪಾಯಕ್ಕೆ ತೊಂದರೆ ಆಗುತ್ತೆ, ಫಸ್ಟ್ ಬಡತನವನ್ನು ನಿರ್ಮೂಲನೆ ಮಾಡಬೇಕು ಅಂದರೆ ನನಗೆ ಆಹಾರದ ಕೊರತೆ ಹೋಗ್ಬೇಕು, ಹಣದ ಕೊರತೆ ನಿಭಾಯಿಸಬೇಕು ಅಂತೇಳಿ ನಾನು ಸಮೇತ ಮಿಲ್ಟ್ರಿ ಹೋದೆ. ಮಿಲ್ಟ್ರಿನಲ್ಲಿ ಒಳ್ಳೆ ಪೋಸ್ಟನ್ನೇ ಅಲಂಕರಿಸ್ಕೊಂಡೆ.
ಅಲ್ಲಿ ಮೊದಲು ನಾಯಬ್ ಆಪರೇಟರ್ ಅಂತೇಳಿ, ನಾಯಕ ಆಪರೇಟರ್ ಅಂತೇಳಿ ಕಮ್ಯುನಿಕೇಷನ್ ಡಿಪಾರ್ಟ್ಮೆಂಟಿಗೆ ತೊಗೊಂಡೆ, ಸೈನ್ಸ್ ಇದ್ದಿದ್ದರಿಂದ. ಅದಾದಮೇಲೆ ಕ್ರಿಪ್ಟೋಗ್ರಾಫರ್ ಆದೆ. ಅಲ್ಲಿ ಒಂದು ಎರಡು ಮೂರು ಡಿಪ್ಲೊಮಾಗಳನ್ನು ಗಳಿಸ್ಕೊಂಡೆ. Diploma in cryptography, diploma in radiography ತೊಗೊಂಡೆ ಅಲ್ಲಿ. ಅದು ನನಗೆ ಒಳ್ಳೆ ಅನುಕೂಲ ಮಾಡ್ತು. ಸೊ ಅದಾದಮೇಲೆ
ಸರ್, ಏನಿಲ್ಲ, ನಮ್ಮ ಶಿರಾ ಅಂದ್ರೆ ಒಂದು ಗಡಿನಾಡು, ಅನೇಕ ಬಡತನದಿಂದ ಕೂಡಿರ್ತಕ್ಕಂಥ ಅಂತಹ ಕಲ್ಗನಹಳ್ಳಿ ಅಂತಕ್ಕಂಥದ್ದು ಏನಂತ ಒಂದು ಸಂಪದ್ಭರಿತವಾದ ಗ್ರಾಮ ಅಲ್ಲ. ಅಲ್ಲೂ ಕೂಡ ಬಡತನಲ್ಲಿ ಬಹಳ ಜನಗಳು ಇದ್ದಾರೆ. ನೀವು ಅಂಥದ್ರಲ್ಲಿ ಹುಟ್ಟಿದವರು, ಯಾವತ್ತಾದ್ರೂ ಅನ್ಸಿತ್ತಾ ನಾನೊಬ್ಬ ಈ ದೇಶದ ಸೈನಿಕನಾಗ್ತೇನೆ, ದೇಶಕ್ಕೆ ಸೇವೆ ಮಾಡ್ತೀನಿ ಅಂತ?
ಖಂಡಿತ ಇಲ್ಲ. ಇದೆಲ್ಲ ನಮ್ಮ ಅಮ್ಮನ ದಯೆ. ಈಗ ಅವ್ರು 106 ವರ್ಷ ಬದುಕಿದ್ರು. ನಮ್ಮ ಡಿಸ್ಟಿಕ್ಕಲ್ಲಿ ಮೂರು ಜನ ಒಂದೇ ತಾಯಿ ಮಕ್ಕಳು ಮಿಲಿಟರಿಲಿ ಇರೋದು ನಾವೇ ಅಂದ್ಕೊಂಡಿದ್ವಿ ಬಹುಶಃ, ಅಥವಾ ಇರ್ಲೂಬಹುದು. ನಾವು ಅಂದ್ಕೊಂಡಿರ್ಲಿಲ್ಲ. ನಾವು ಸೈನಿಕ ಆಗ್ತೀನಿ ಅಂತ ಯಾವತ್ತೂ ಅಂದ್ಕೊಂಡಿರ್ಲಿಲ್ಲ. ದೇಶ ಸೇವೆ ಮಾಡ್ತಕ್ಕಂಥ ಒಂದು ಅವಕಾಶ ಸಿಗುತ್ತಂತ ನನಗೆ ಖಂಡಿತ ಗೊತ್ತೇ ಇರಲಿಲ್ಲ. ಬಟ್ ಏನಂತಂದ್ರೆ ಹಂಬಲ ಜಾಸ್ತಿ ಇತ್ತು ದೇಶದ ಬಗ್ಗೆ. ತಲೆಗೆ ಹುಚ್ಚು, ಎದೆಗೆ ಕಿಚ್ಚು ಜಾಸ್ತಿ ಇತ್ತು ದೇಶದ ಬಗ್ಗೆ. ಆವಾಗಲೇ ಸ್ಟೂಡೆಂಟ್ ಲೈಫಲ್ಲೇ ಹೋರಾಟಗಳು ಇವೆಲ್ಲ ಮಾಡ್ತಿದ್ವಿ. ಯಾರಾದ್ರೂ ನಮ್ಮ ದೇಶದ ಬಗ್ಗೆ ಏನಾದರೂ ಅವಹೇಳನ ಮಾತಾಡಿದ್ರೆ ಅದಕ್ಕೆ ಹೋರಾಟ ಕೂತ್ಕೊಳೋದು, ಅನ್ಯಾಯದ ವಿರುದ್ಧ ಹೋರಾಡೋದು. ಬಡತನ ಇದ್ರು ಸಮೇತ ಅನ್ಯಾಯದ ವಿರುದ್ಧ ಹೋರಾಟಗಳು ಜಾಸ್ತಿ ಇದ್ವು.
ಒಟ್ಟಾರೆ ನೀವು ವಿದ್ಯಾರ್ಥಿ ಜೀವನದಲ್ಲಿ ಸಂಘಟನೆಗಳೇ ಬಹಳ ತೊಡ್ಕೊಂಡಿದ್ದೀರ.
ತುಂಬಾ ತುಂಬಾ ಸಂಘಟನೆಗಳಿಗಿದ್ವಿ. ಹಾಸ್ಟೆಲ್ ವಿದ್ಯಾರ್ಥಿಯಾಗಿದ್ದೆ ನಾನು. ಹಾಸ್ಟೆಲ್ ಆಹಾರದ ತೊಂದರೆ ಆದ್ರೆ, ಹಾಸ್ಟೆಲ್ ಕಳಪೆ ಊಟ ಕೊಟ್ರೆ ಆಗಿಂದಾಗ್ಲೇನೆ ಹೋರಾಟ ಮಾಡ್ತಿದ್ವಿ. ಬಟ್ ಅದೇ ರೀತಿ ನಾವು ಒಳ್ಳೇದಕ್ಕೂ ಹೋರಾಟ, ಒಳ್ಳೇದಕ್ಕೆ ವಿರುದ್ಧವಾದರ ವಿರುದ್ಧನೂ ಹೋರಾಟ ಮಾಡ್ತಿದ್ವಿ. ನಮ್ಮ ಹಾಸ್ಟೆಲಲ್ಲಿ ಯಾರಾದರೂ ವಿದ್ಯಾರ್ಥಿ ಅವನು ಊಟನ ಚೆಲ್ಲೋದು ಅಥವಾ ಊಟದ ಜೊತೆಗೆ ಜಗಳ ಮಾಡೋದು, ಇದೆಲ್ಲ ಮಾಡಿದ್ರೆ ಅವನ ರೂಮ್ ಹತ್ರನೇ ಹೋಗಿ ಕರ್ಕೊಂಬಂದು ಆ ನ್ಯಾಯ ಕೊಡೋವರೆಗೂ ಅವ್ನಿಗೆ ನಾವು ಬಿಡ್ತಿರ್ಲಿಲ್ಲ. ಸೊ ನಾವು ಕೂರಿಸ್ಕೊಂತಿದ್ವಿ, ಅವ್ನಿಗೆ ಒಳ್ಳೆ ಮಾರ್ಗದರ್ಶನ ಕೊಡ್ತಿದ್ವಿ. ಇದು ನಮ್ಮ ಅದೊಂದು ಕಿಚ್ಚಿತ್ತು.
ನೀವು ಸೈನಿಕರಾದಾಗ ಯಾವ್ದಾದ್ರು ಯುದ್ಧಗಳಲ್ಲಿ, ವಾರ್ಗಳಲ್ಲಿ ನೀವು ಅಟೆಂಡ್ ಮಾಡಿರ್ತಕ್ಕಂಥದ್ದು?
ಇಲ್ಲ, ನಮಗೂ ಬಂದು ನಾನು ಕ್ರಿಪ್ಟೋಗ್ರಾಫರು, ಮೆಸೇಜನ್ನು ಡಿಕೋಡ್ ಅಂತ ಎನ್ಕೋಡ್ ಮಾಡ್ತಕ್ಕಂಥದ್ದು. ಬಟ್ ಅದೇ ಟೈಮಲ್ಲಿ 1997 ಕಾರ್ಗಿಲ್ ವಾರ್ಗೆ, ಸೊ ನಾವು ಅವಾಗ ಜಮ್ಮು ಬಾರ್ಡ್ರಲ್ಲಿ ಇದ್ವಿ. ಜಮ್ಮು ಬಾರ್ಡ್ರಲ್ಲಿ ಇದ್ದಾಗ ಏನಾಯಿತು ಅಂತಂದರೆ, ಸೊ ಅಲ್ಲಿಂದ ನನ್ನ ಕೊಪ್ಪಳಕ್ಕೆ ಶಿಫ್ಟ್ ಮಾಡಿದರು. ಕೊಪ್ಪಳ ಅಂತಂದರೆ ಅಲ್ಲಿ ಈ ಮದರ್ಲ್ಯಾಂಡ್ ಆಫ್ ಮಿಲಿಟೆಂಟ್ ಅಂತಲೇ ಕರಿಯರ್ ಅವಾಗ ಅಂತ, ತುಂಬ ಡೇಂಜರಸ್ ಪ್ಲೇಸು. ಸೊ ಅಲ್ಲಿ SP office ಪಕ್ಕನೇ ನಮಗೊಂದು ಕ್ಯಾಂಪಸ್ ಇತ್ತು. ಆ ಕ್ಯಾಂಪಸ್ಸಲ್ಲಿ ನಾವು ಅವ್ರಿಗೆ ಮೆಸೇಜನ್ನು ಕಳಿಸ್ಬೇಕಾದ್ರೆ ಸುಮಾರು 7-8 ದಿವಸ ನಿದ್ದೆ ಇಲ್ದಲೇ ಅಷ್ಟು ಚೈತನ್ಯದಿಂದ ಕೆಲಸ ಮಾಡಿದ್ವಿ ನಾವು. ಅವ್ರಿಗೆ ಮೆಸೇಜ್ಗಳನ್ನು ಕಳಿಸ್ಕೊಟ್ಟಿದ್ವಿ ನಾವು, ಕೋಡಿಂಗ್ ಡಿಕೋಡಿಂಗ್ ಮಾಡಿ. ಬಟ್ ಸತತವಾಗಿ ಎಷ್ಟೋ ಸರಿ ನಮ್ಮ
ಇವತ್ತು ಒಬ್ಬ ಸೈನಿಕರಾಗಿ ನಿವೃತ್ತಿ ಒಂದು ಇವತ್ತೊಂದು ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಒಂದು ಸಂಸ್ಥೆ ಕಟ್ಟಿದ್ದೀರಾ. ಈ ಸಂದರ್ಭದಲ್ಲಿ ನಿಮ್ಮ ತಾಯಿ ಬಗ್ಗೆ ಹೇಳ್ತಿದ್ರಿ. ನಿಮ್ಮ ತಾಯಿಯವರು ಇನ್ನೂ ಬದುಕಿದಾರ?
ಈ ಶಾಲೆ ಮಾಡ್ಬೇಕಾದ್ರೆ ಬದುಕಿದ್ರು. ಮೊದಲನೇ ಆನ್ಯುವಲ್ ಡೇಗೆ ಬಂದಿದ್ರು.
ಒಟ್ಟಾರೆ ಅವ್ರನ್ನ ಈ ಸಂದರ್ಭದಲ್ಲಿ ಈ ಒಂದು ಸಾಧನೆ ಅಂತಾನೆ ತಿಳ್ಕೊಂಡಿದೀವಿ. ಯಾಕೆಂದ್ರೆ ಒಬ್ಬ ದೇಶದ ಸೇವಕರಾಗಿ ಇವತ್ತೊಂದು ಸಂಸ್ಥೆನ ಕಟ್ಟಿದಿರ ಅಂದ್ರೆ ಈ ಸಂದರ್ಭದಲ್ಲಿ ನಿಮ್ ತಾಯಿನ ಯಾವ ರೀತಿ ನೆನೆಸ್ಕೊಳ್ತೀರಾ ಅಂತ?
My mother is always my motivator. ನಮ್ಮ ತಾಯಿ ಯಾವ ರೀತಿ ಮೋಟಿವೇಟ್ ಅಂತಂದ್ರೆ, ನೀನೇನು ಇನ್ನ ಏನು ಸಾಧನೆ ಮಾಡಿಲ್ಲ, ಇನ್ನು ಮಾಡೋದೈತೆ ಅಂತ ಹೇಳ್ತಾ ಇರೋದು. ಇನ್ನು ನೀನು ಇನ್ನ ಅಂಬೆಗಾಲಿಟ್ಟಿದ್ಯಾ, ಯಾವಾಗ ಕೇಳಿದ್ರು ಇನ್ನೂ ಮಾಡೋದಿದೆ ಅನ್ನೋದು. ಬಟ್ ಬೇರೆಯವ್ರ ಹತ್ರ ಹೇಳ್ಕೊಳೋರು, ನನ್ನ ಮಗ ಹುಟ್ಟಿದ ಮೇಲೆ ನಮ್ಮ ಇಡೀ ವಂಶದ ಬಡತನ ನಿರ್ಮೂಲನೆ ಆಯ್ತು ಅಂತೇಳಿ ಹೇಳಿದ್ರು.
ನಿರ್ಮೂಲನೆ ಆಯ್ತು. ಒಟ್ಟಾರೆ ನಿಮಗೆ ಇನ್ನೂ ಕೂಡ ಮಾಡ್ಬೇಕು ಅಂತ ಸ್ಫೂರ್ತಿ ಹೇಳ್ಬಿಟ್ಟು ಬೇರೆ ಕಡೆ ನನ್ ಮಗ ಹಿಂಗಂತ ಅನ್ಬಿಟ್ಟು ಅಷ್ಟು ಹೆಮ್ಮೆ ಇತ್ತು.
ಹೌದೌದು, ಖಂಡಿತ ಖಂಡಿತ ಆಯ್ತು. ಇದಕ್ಕೆ ಒಂದು ಸಣ್ಣ ಎಕ್ಸಾಂಪಲ್, ಇವತ್ತು ಬೆಳಿಗ್ಗೆ ಈಗ ಬಿಫೋರ್ ಲಾಸ್ಟ್ ವೀಕ್ ನಾನು ಸ್ವಲ್ಪ ನನ್ನ ಫೇಸಲ್ಲಿ ಯಾಕೋ ಕಳೆ ಇರಲಿಲ್ಲ, ಇನ್ಫೀರಿಯಾರಿಟಿ ಫೀಲಿಂಗ್ ಆಗೋದು. ಇವತ್ತು ಸ್ನಾನ ಮಾಡಿದಾಗ ನಾನು ಮಿರರಲ್ಲಿ ನೋಡ್ಕೊಂಡೆ, ಸೇಮ್ ಎಂಥೋಯಿಸಮ್ ಬಂದಿದೆ, ಸೇಮ್ ಎನರ್ಜಿ ಇದೆ. ನಾನು ಇನ್ನೂ ಏನಾದರೂ ಮಾಡ್ತೀನಿ, ಅಮ್ಮನ ಕನಸು ನನಸು ಮಾಡ್ತೀನಿ.
ಇಷ್ಟೊಂದು ಹೇಳಿದ್ರಿ ಸರ್, ನೀವು ಮೂವರು ಮಕ್ಕಳ ಸರ್ ನಿಮ್ ತಾಯಿಗೆ?
ನಾನು ಆರು ಜನ ಮಕ್ಕಳು, ಮೂವರು ಹೆಣ್ಮಕ್ಳು, ಒಂಬತ್ತು ಜನ.
ಒಂಬತ್ತು ಜನ, ಅದರಲ್ಲಿ ಮೂವರು ಸೈನಿಕರು.
ಹೌದೌದು, ಮೂವರು ಸೈನಿಕರು.
ಅವರೆಲ್ಲ ಏನೇನು ಇವಾಗ ಮಾಡ್ತೀರಿ ಸರ್ ವೃತ್ತಿ?
ನಮ್ಮ ದೊಡ್ಡಣ್ಣ ಬಂದು ಈಗ ನಿವೃತ್ತಿ ಹೊಂದ್ಕೊಂಡಿದ್ದಾರೆ. ಅವರು ವಿದ್ಯಾನಗರದಲ್ಲಿ ಇಲ್ಲೇ ಸಿರಾದಲ್ಲಿ ಮನೆ ಮಾಡಿಕೊಂಡು, ಸೊ ಅವ್ರು ನಮ್ಮೆಲ್ಲರಿಗೂ ಮಾರ್ಗದರ್ಶಕರಾಗಿ ಸಣ್ಣ ಪುಟ್ಟ ಏನೋ ಕೆಲಸಗಳು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವರು ಬೇರೆ ಬೇರೆ ಕೈಗಾರಿಕೆ ಅವು ಇವು ಟ್ರೈ ಮಾಡಿದ್ರು. ಬಟ್ ನಾವೆಲ್ಲ ಇದ್ದು ಸಾಕು, ನೀವು ಸ್ವಲ್ಪ ಶಾಂತಿ ಪುರುಷರಾಗಿದ್ದು ಬಿಡಿ, ಏನು ಬೇಡ ಅಂತ ಹೇಳಿದ್ರು.